ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯ ಜೂನ್ ತಿಂಗಳಿನ ಅಕ್ಕಿ ಹಣ ನಿಮ್ಮ ಖಾತೆಗಳಿಗೆ ಸೋಮವಾರ ಬಿಡುಗಡೆ ಆಗ್ತಾ ಇರುವಂಥದ್ದು. ವೀಕ್ಷಕರೇ, ಇದು ಸೋಮವಾರ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದಷ್ಟೇ ಅಲ್ಲದೆ ಇದರ ಹಿಂದಿನ ತಿಂಗಳ ಅಂತಂದರೆ ಏನು ನಿಮ್ಮ ಖಾತೆಗಳಿಗೆ ಈ ಹಿಂದಿನ ತಿಂಗಳಿನ ಅಕ್ಕಿ ಹಣ ಅಂತಂದರೆ ಮೇ ತಿಂಗಳಿನ ಅಕ್ಕಿ ಹಣ ಕೂಡ ಬಂದಿಲ್ಲ. ಸೊ ಅದು ಯಾವ ಯಾವ ಜಿಲ್ಲೆಗಳಿಗೆ ಅದು ಬರುತ್ತೆ ಹಾಗೂ ಏನು ನಿಮಗೆ ಇವಾಗ ಬರಬೇಕಾಗಿರುವಂತಹ ಈ ಜೂನ್ ತಿಂಗಳಿನ ಅಕ್ಕಿ ಹಣ ಯಾವ ಯಾವ ಜಿಲ್ಲೆಗಳಿಗೆ ಇದು ಕ್ರೆಡಿಟ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸಿಕೊಟ್ಬಿಡ್ತೇನೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ವಿಡಿಯೋನ ನಾನು ನಿಮಗೆ ಏನು ಹೇಳ್ತೇನೆ ಅಂತಂದರೆ ಏನು ನಿಮಗೆ ಈ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಕೊಡ್ತಾ ಇದ್ದಾರಲ್ಲ, ಸೊ ಈ ಜೂನ್ ತಿಂಗಳಿನ ಉಚಿತ ಅಕ್ಕಿ ಹಣ ಸೊ ಇದು ಸೋಮವಾರ ಬಿಡುಗಡೆ ಆಗುತ್ತೆ, ಹತ್ತೂವರೆ ಸುಮಾರಿಗೆ ಇದು ಬಿಡುಗಡೆ ಆಗುತ್ತೆ ವೀಕ್ಷಕರೇ. ಸೊ ಎಲ್ಲರೂ ಕೂಡ ಇನ್ನೇನು ಕೆಲವೇ ಸಮಯ ಇದು ಬಿಡುಗಡೆ ಆಗುತ್ತೆ. ಸೊ ಅಲ್ಲಿ ತನಕ ವೇಟ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಏನು ನಿಮ್ಮ ಖಾತೆಗಳಿಗೆ ಈ ಜೂನ್ ತಿಂಗಳು ಹಾಗೂ ಮೇ ತಿಂಗಳಿನ ಅಕ್ಕಿ ಹಣ ಬಂದಿಲ್ವಲ್ಲ, ಅದು ಇಲ್ಲಿ ನೇರವಾಗಿ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಸೊ ಪ್ರತಿಯೊಬ್ಬರು ಕೂಡ ಇದಕ್ಕೇ ವೇಟ್ ಮಾಡ್ತಾನೆ ಇದ್ದಾರೆ. ಸೊ ಇದ್ರ ಬಗ್ಗೆ ಕೆಲವೊಂದಿಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ, ಅವನ್ನ ನಾನು ನಿಮಗೆ ನೇರವಾಗಿ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ, ನಿಮ್ಮ ಖಾತೆಗಳಿಗೆ ಅನ್ನಭಾಗ್ಯ ಯೋಜನೆಯ ಈ ಜೂನ್ ತಿಂಗಳಿನ ಅಕ್ಕಿ ಹಣ ಹಾಗೂ ಮೇ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತಂದರೆ ಈ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ನಿಮಗೆ ಯಾವುದು ಕೊನೆಯದಾಗಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿದೆ ಅದು. ಇದರಿಂದ ನಾನು ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈ ಮಾಡ್ತೇನೆ. ಸೊ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ನಾವು ನಿಮಗೆ ಈ ವಿಡಿಯೋದಲ್ಲಿ ಜೂನ್ ತಿಂಗಳಿನ ಅಕ್ಕಿ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಅಂತ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರು, ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ಫೇಕ್ ನ್ಯೂಸನ್ನು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನು ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಯಾರೇನು ಈ ವಿಡಿಯೋನ ನೋಡ್ತಾ ಇದ್ದೀರೋ ಸೊ ಲೈಕ್ ಮಾಡಿಲ್ಲ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ನಾನು ನಿಮ್ಮಿಂದ ಈ ವಿಡಿಯೋಕ್ಕೆ ಕೇವಲ ಇಲ್ಲಿ ಒಂದು ಸಾವಿರದ ಐದುನೂರು ಲೈಕ್ಸನ್ನು ಕೇಳ್ತಾ ಇದ್ದೀನಿ ಅಷ್ಟೇ. ಸೊ ಪ್ರತಿಯೊಬ್ಬರು ಕೂಡ ಮಾಡಿದರೆ ಹಾಗೆ ಆಗುತ್ತೆ. ಯಾಕಂತಂದರೆ ವೀಕ್ಷಕರೇ, ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ ವೀಕ್ಷಕರೇ, ಬನ್ನಿ. ಇಲ್ಲಿ ನಿಮ್ಮ ಖಾತೆಗಳಿಗೆ ಇವಾಗ ಜೂನ್ ತಿಂಗಳಿನ ಅಕ್ಕಿ ಹಣ ಬರಬೇಕಾಗಿತ್ತು. ಈ ಜೂನ್ ತಿಂಗಳಿನ ಅಕ್ಕಿ ಹಣ ಸೊ ಇದು ಯಾವಾಗ ಬರುತ್ತೆ ಅಂತ ನಾನು ನಿಮಗೆ ತಿಳಿಸಿಕೊಡೋದಾದ್ರೆ ವೀಕ್ಷಕರೇ, ಇದು ಸೋಮವಾರ ಹತ್ತುವರೆ ಮೇಲ್ಪಟ್ಟು ಇದು ಬಿಡುಗಡೆ ಆಗೋದಿದೆ. ಬಿಡುಗಡೆ ಆದ ನಂತರನೇ ಇದು ನಿಮ್ಮ ಖಾತೆಗಳಿಗೆ ಬರುತ್ತೆ. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಇವರು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ವೀಕ್ಷಕರೇ, ಕರ್ನಾಟಕದಲ್ಲಿ ಇರುವಂತಹ ಏನು ಈ ಮೂವತ್ತು ಜಿಲ್ಲೆಗಳಿದ್ದಾವೆ, ಈ ಮೂವತ್ತು ಜಿಲ್ಲೆಗಳಿಗೂ ಕೂಡ ಇವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಮೂವತ್ತು ಜಿಲ್ಲೆಗಳಿಗೂ ಕೂಡ ಇದು ಸೇಮ್ ಟೈಮಿಂಗಿಗೆ ಬಿಡುಗಡೆ ಆಗುತ್ತೆ. ಆದರೆ ಕ್ರೆಡಿಟ್ ಆಗೋದೇನಿದೆಯಲ್ಲ, ಸೊ ಇದು ಇನ್ನೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂತಂದರೆ ವೀಕ್ಷಕರೇ, ಇವಾಗ ಇದು ಏನು ನಿಮ್ಮ ಹಿಂದಿನ ತಿಂಗಳಿನ ಅಕ್ಕಿ ಹಣ ಇನ್ನೂ ಕೂಡ ಬಂದಿಲ್ಲ. ಅದು ಮೇ ತಿಂಗಳಿನ ಅಕ್ಕಿ ಹಣ ಬಂದಾದ್ಮೇಲೆ ಈ ಜೂನ್ ತಿಂಗಳಿನ ಅಕ್ಕಿ ಹಣ ಬರುತ್ತೆ. ಈ ಮೇ ತಿಂಗಳಿನ ಅಕ್ಕಿ ಹಣ ಕೂಡ ಇದು ಸೋಮವಾರ ಬೆಳಗ್ಗೆ ಕ್ರೆಡಿಟ್ ಆಗುತ್ತೆ ವೀಕ್ಷಕರೇ. ಯಾವ ಯಾವ ಜಿಲ್ಲೆಗಳಿಗೆ ಇದು ಕ್ರೆಡಿಟ್ ಆಗುತ್ತೆ ಅಂತ ನೋಡೋದಾದ್ರೆ ವೀಕ್ಷಕರೇ, ಇದು ಮೊದಲನೆಯ ಮೊದಲನೆಯದಾಗಿ ವಿಜಯಪುರ, ಧಾರವಾಡ, ದಾವಣಗೆರೆ, ಹಾವೇರಿ, ಹಾಸನ, ಗದಗ್ ಮತ್ತು ಚಿಕ್ಕಬಳ್ಳಾಪುರ, ರಾಯಚೂರು ಹಾಗೂ ಕಲಬುರಗಿ ಅಂತಂದರೆ ಗುಲ್ಬರ್ಗ, ಮತ್ತು ಬೀದರ್, ಚಿಕ್ಕಮಗಳೂರು, ಮಂಗಳೂರು ಮತ್ತು ಬೆಂಗಳೂರು, ಚಿಕ್ಕಮಗಳೂರು ಇದು ಕೂಡ ಬಿಡುಗಡೆ ಆಗುತ್ತೆ. ಮತ್ತು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಇವಿಷ್ಟು ಜಿಲ್ಲೆಗಳಿಗೆ ನಿಮ್ಮ ಖಾತೆಗಳಿಗೆ ಇದು ಸೇಮ್ ಟೈಮಿಗೆ ಬರುತ್ತೆ ವೀಕ್ಷಕರೇ. ಇದು ಸೋಮವಾರ ಹತ್ತುವರೆ ಮೇಲ್ಪಟ್ಟು ಇದು ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಇವಿಷ್ಟು ಜಿಲ್ಲೆಗಳಿಗೆ ಕ್ರೆಡಿಟ್ ಆಗೋದಿ ಕ್ರೆಡಿಟ್ ಆಗೋದಿದೆ. ಸೊ ಬೆಳಗಾವಿ ಜಿಲ್ಲೆಗೂ ಕೂಡ ಕ್ರೆಡಿಟ್ ಆಗುತ್ತೆ ಅಂತ ಇವಾಗ ತಾನೇ ಒಂದು ಅಪ್ಡೇಟ್ ಸಿಕ್ಕಿದೆ. ಸೊ ಇವಿಷ್ಟು ಜಿಲ್ಲೆಗಳಿಗೂ ಕೂಡ ಕ್ರೆಡಿಟ್ ಆಗುತ್ತೆ. ಸೊ ಬೆಳಗಾವಿಯಲ್ಲಿ ಕೆಲವೊಂದಿಷ್ಟು ತಾಲೂಕುಗಳಿಗೆ ಮಾತ್ರನೇ ಕ್ರೆಡಿಟ್ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ತಾಲೂಕುಗಳಿಗೆ ಇದು ಸ್ವಲ್ಪ ಲೇಟಾಗಿ ಕ್ರೆಡಿಟ್ ಆಗುತ್ತೆ, ಅದೇ ದಿನನೇ ಕ್ರೆಡಿಟ್ ಆಗೋದಿಲ್ಲ. ಸೊ ಒಂದು ಎರಡು ಮೂರು ದಿನದ ಒಳಗಾಗಿ ನಿಮ್ಮ ಖಾತೆಗಳಿಗೆ ಸೊ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಎಲ್ಲ ಫಲಾನುಭವಿಗಳಿಗೂ ಕೂಡ ಇದು ಬರುತ್ತೆ ವೀಕ್ಷಕರೇ. ಸೊ ಯಾರಿಗೆ ಯಾವ ತಿಂಗಳಿನ ಹಣ ಬಂದಿಲ್ಲ, ಸೊ ಅಂಥವರು ವೇಟ್ ಮಾಡಿ. ನಿಮ್ಮ ಜಿಲ್ಲೆ ಏನಾದರೂ ಈ ಲಿಸ್ಟಲ್ಲಿ ಇಲ್ಲ ಅಂತಂದರೆ ಸೊ ಅದು ಯಾವ ಜಿಲ್ಲೆ ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಸೊ ಆ ಜಿಲ್ಲೆಯ ಒಂದು ರಿಸರ್ಚನ್ನು ನಾನು ಮಾಡಿಬಿಟ್ಟು ನಿಮಗೆ ಒಂದು ಅಪ್ಡೇಟನ್ನು ಕೊಡುವಂತಹ ಕೆಲಸನ ನಾನು ಮಾಡ್ತೇನೆ ವೀಕ್ಷಕರೇ. ಈ ವಿಡಿಯೋನ ಆದಷ್ಟು ಮ್ಯಾಕ್ಸಿಮಮ್ ಪೀಪಲ್ಸ್ಗೆ ಶೇರ್ ಮಾಡಿ. ಮತ್ತು ಈ ಅನ್ನಭಾಗ್ಯ ಯೋಜನೆಗೆ ಸಂಬಂಧಿಸಿದಂತೆ ನಿಮಗೆ ಈ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲು ಹಣ ಕೊಡುವುದು ಇದು ಕಂಟಿನ್ಯೂ ಇದೆ. ಸೊ ಇದನ್ನು ಸ್ಟಾಪ್ ಮಾಡ್ತಾನೆ ಅಂತ ಕೆಲವೊಂದಿಷ್ಟು ನ್ಯೂಸ್ಗಳನ್ನು ನೀವು ಕೇಳಿರ್ತೀರ. ಸೊ ಅದೇನಾದರೂ ಇತ್ತು ಅಂತಂದರೆ ನಾನು ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೇನೆ. ಸೊ ಇದು ಇದುವರೆಗೂ ಕೂಡ ಏನು ಕೂಡ ಒಂದು ಅಪ್ಡೇಟ್ ಬಂದಿಲ್ಲ. ಸೊ ಎಲ್ಲರೂ ಕೂಡ ವೇಟ್ ಮಾಡಿ ವೀಕ್ಷಕರೇ. ಮತ್ತು ಏನಾದರೂ ನಿಮಗೆ ಡೌಟ್ ಅನ್ನೋದು ಇತ್ತು ಅಂತಂದರೆ ಕೆಳಗಡೆ ಈ ವಿಡಿಯೋಗೆ ಯಾರ್ಯಾರು ಕಾಮೆಂಟ್ ಮಾಡ್ತಾರೆ ಎಲ್ಲರಿಗೂ ಕೂಡ ನಾನು ರಿಪ್ಲೈ ಮಾಡ್ತೇನೆ. ಆದಷ್ಟು ರಿಪ್ಲೈ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಸೊ ಎಲ್ಲರೂ ಕೂಡ ಕಾಮೆಂಟ್ ಮಾಡಿ. ನನಗೆ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೂ ನಿಮ್ಮ ಏನು ಕಾಮೆಂಟನ್ನು ನಾನು ಅಬ್ಸರ್ವ್ ಮಾಡ್ತಾ ಇರ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡ್ಬೋದು. ಮತ್ತು ನಿಮಗೆ ಏನಾದರೂ ಒಂದು ಈ ಗೃಹಲಕ್ಷ್ಮಿ, ಅನ್ನಭಾಗ್ಯ ಯಾವುದೇ ಒಂದು ಡೌಟ್ ಇದ್ದರೂ ಕೂಡ, ನಿಮ್ಮ ಎಜುಕೇಷನಲ್ ಪರ್ಪಸ್ಸು ಏನಾದರೂ ಡೌಟ್ ಇತ್ತಂದರೂ ಕೂಡ ನೀವು ನಮ್ಮನ್ನ ಇನ್ಸ್ಟಾಗ್ರಾಮ್ನಲ್ಲಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸೊ ಅಲ್ಲೂ ಕೂಡ ನಾವು ನಿಮಗೆ ಹೆಲ್ಪ್ ಮಾಡ್ತೇವೆ. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನನ್ನು ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have A.